ನನ್ನ ಪ್ರಕಾರ ಒಂದು ಇನ್ನೊಂದು ಎರಡು ಮೀಟಿಂಗಲ್ಲಿ ಅವ್ರ ರಿಪೋರ್ಟು ಬೋರ್ಡ್ ಕೊಡ್ತಾರೆ ಏನಾಗಿದೆ ಅಂತ, ಅದ್ರ ಬಗ್ಗೆ ಕೂಡ ಚರ್ಚೆ ಆಯಿತು. ಅದು ನಾನು ಪ್ರಸ್ತಾವನೆ ಮಾಡಿದ್ರು ಕೆಲವರು, ಆಡಳಿತಾಧಿಕಾರಿ ಕಾಲದಲ್ಲಿ ಏನೇನಾಯಿತು, ಆಡಳಿತ ಮಂಡಳಿದು ಅದೆಲ್ಲ ಹೇಳ್ಬೇಕು ಅಂತಂದಾಗ ಈಗಾಗಲೇ ಸರ್ಕಾರದ ಮುಂದೆ ತನಿಖೆ ಆಗ್ತಾ ಇರುವಂಥ ಒಂದು ಇದು ಕೂಡ ಇದೆ, ತನಿಖೆ ಆಗ್ತಾ ಇದೆ. ಮತ್ತು ಅದ್ರ ಜೊತೆಗೆ ನಮ್ಮ ಆಡಳಿತ ಮಂಡಳಿಯಲ್ಲಿ ಕೂಡ ಒಂದು ಕಮಿಟಿ ಮಾಡಿ ಆ ಕಮಿಟಿ ಮುಂದೆ ಕೂಡ ಇದೆ. ಇದು ಏನು ರಿಪೋರ್ಟ್ ಕೊಡ್ತಾರೆ ಆ ರಿಪೋರ್ಟ್ ಪ್ರಕಾರ ಮುಂದೆ ಕ್ರಮ ವಹಿಸ್ತೀವಿ ಅಂತೇಳಿ ನಾನು ಹೇಳಿದೆ. ಅದಕ್ಕೆ ನನ್ನ ಪ್ರಕಾರ ಎಲ್ಲರೂ ಕೂಡ ಒಂದು ನಾಲ್ಕೈದು ಜನ ಬಿಟ್ಟರೆ ಸರ್ವಾನುಮತದಿಂದ, ಸರ್ವಾನುಮತ ಅಲ್ಲ, ಒಂದು ಐದಾರು ಜನ ಬಿಟ್ಟರೆ ಎಲ್ಲ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಒಪ್ಪಿದ್ರು. ಅದರಲ್ಲಿ ಮೂರು ಜನ ಡೀಸೆಂಟ್ ಕೂಡ ಬರ್ಸಿದ್ದಾರೆ. ಆಡಳಿತಾಧಿಕಾರಿ ಕಾಲದಲ್ಲಿ ತನಿಖೆ ಆಗಬೇಕು ಅಂತಿದೆ. ಇವತ್ತು ಈ ಸಭೆಯಲ್ಲಿ ಅದಕ್ಕೆ ಅದ್ರ ಬಗ್ಗೆ ನಾವು ಏನು ತೀರ್ಮಾನ ತಗೊಂಡ್ಕೊಡ್ದು ಅಂತೇಳಿ ಬಂಗಾರಪೇಟೆ ಶಾಸಕರಾದ ನಾರಾಯಣಸ್ವಾಮಿ ನಿರ್ದೇಶಕರು ಒಂದು, ಮುಳಬಾಗಿಲು ಡೈರೆಕ್ಟ್ರು ನಾಗರಾಜಣ್ಣ ಒಂದು, ಮತ್ತೆ ಹರೀಶ ಒಂದು ನಮ್ಮ ಕೋಲಾರ ಡೈರೆಕ್ಟ್ರು, ಮತ್ತೆ ಶ್ಯಾಮೇಗೌಡರು, ನಾಲ್ಕು ಜನ ಡೀಸೆಂಟ್ ಕೂಡ ಬರ್ಸಿದ್ದಾರೆ. ಆದರೆ ಕೆಳಗಡೆ ಇದ್ದಂಥ ಅಧ್ಯಕ್ಷರುಗಳು ನನ್ನ ಪ್ರಕಾರ ಒಂದು ಐದಾರು ಜನ ಬಿಟ್ಟರೆ ಎಲ್ಲರಿಗೂ ಕೂಡ ತೊಂಬತ್ತೊಂಬತ್ತು ಪರ್ಸೆಂಟು ಏನು ಡೆವಲಪ್ಮೆಂಟ್ಸ್ ಬಗ್ಗೆ ತಗೊಂಡಿದ್ದ ತೀರ್ಮಾನ ಪರವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೇನು ಅದ್ರ ಬಗ್ಗೆ ಏನೂ ಆಗಿಲ್ಲ. ಅದ್ರ ಜೊತೆಗೆ ಇನ್ನೂ ಒಂದು ಸೋಲಾರ್ ಪ್ಲ್ಯಾಂಟ್ ಇದು ಎಂ ಬಿ ಕೆ ಗೋಲ್ಡನ್ ಡೈರಿದು ಸನ್ಮಾನ್ಯ ಬಂಗಾರಪೇಟೆ ಶಾಸಕರು ನಾರಾಯಣಸ್ವಾಮಿ ಅವರು ಟೆಂಡರು ಮಾಡಿರೋದು ಸರಿ ಇಲ್ಲ, ಸೋಲಾರು ಪ್ರೊಸೀಜರ್ ಸರಿ ಇಲ್ಲ ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ನಾನು ಕೂಡ ಎಲ್ಲ ಸಭೆಗೆ ತಿಳಿಸ್ದೆ, ಇವತ್ತು ಎಂ ಇ ಕೆ ಗೋಲ್ಡನ್ ಡೈರಿಯನ್ನು ಮಾಡ್ತಾ ಇದ್ದೀವಿ, ಅದು ಪಾರದರ್ಶಕವಾಗಿ ಏನು ಮಾಡ್ತಾ ಇದ್ದೀವಿ, ಎಷ್ಟು ಪ್ರಾಜೆಕ್ಟಲ್ಲಿ ಮಾಡ್ತಾ ಇದ್ದೀವಿ. ಎಂ ಇ ಕೆ ಗೋಲ್ಡನ್ ಡೈ ಇದು M E K golden dairy ಜೊತೆಗೆ ಸೋಲಾರ್ ಪ್ಲ್ಯಾಂಟ್ ಮಾಡಿದ್ವಿ. ಸೋಲಾರ್ ಪ್ಲ್ಯಾಂಟ್ ಅವ್ರದ್ದೇನೆಂದರೆ ಲ್ಯಾಂಡ್ ಕೊಟ್ಟಿರೋದು, ಜಮೀನು ಕೊಟ್ಟಿರೋದು ಜಿಲ್ಲಾಧಿಕಾರಿಗಳು ಪ್ರೊಸೀಜರ್ ಕರೆಕ್ಟ್ ಅಲ್ಲ ಅಂತ. ಅದಕ್ಕೆ ನಾನು ಸಭೆಗೆ ತಿಳಿಸಿದ್ದೀನಿ, ಇದು ಸರ್ಕ ಸರ್ಕಾರದ ಒಂದು ಅಂಗಸಂಸ್ಥೆ, ಖಾಸಗಿಯವರು ಕೊಟ್ಟಿರೋದಲ್ಲ ಇದು. ಇದು ಸರ್ಕಾರದ ಒಂದು ಅಂಗಸಂಸ್ಥೆ ಆಗಿರೋದ್ರಿಂದ ಜಿಲ್ಲಾಧಿಕಾರಿಗಳು ಬರೀ ನಮ್ಮ ಒಕ್ಕೂಟಕ್ಕೆಲ್ಲ ಕೊಟ್ಟಿರೋದು, ಐವತ್ತು ಎಕರೆ. ಆ ಸಂದರ್ಭದಲ್ಲಿ ಸ್ಟೇಡಿಯಂ ಕೊಟ್ಟಿದ್ದಾರೆ, ತೋಟಗಾರಿಕೆ ಇಲಾಖೆ ಕೊಟ್ಟಿದ್ದಾರೆ, ಮತ್ತು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಂಗೆ ಆ ಸರ್ವೆ ನಂಬರಲ್ಲಿ ಎಷ್ಟು ಜಮೀನಿತ್ತು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಮಗೂ ಕೊಟ್ಟಿದ್ದಾರೆ. ನಾವು ಸೋಲಾರ್ ಪ್ಲಾಂಟ್ ಮತ್ತು ಉದ್ದೇಶ ಹಸಿರು ಮೇವು ಬೆಳೆದು ಎರಡೂ ಕೂಡ ಕವರ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಎಷ್ಟು ಉಪಯೋಗ ಕೂಡ ಆಗ್ತಾ ಇದೆ ಅನ್ನೋದನ್ನು ಕೂಡ ಸಭೆಗೆ ತಿಳಿಸಿದ್ದೀನಿ. ಸಭೆ ನನ್ನ ಪ್ರಕಾರ ಸರ್ವಾನುಮತಿಯಿಂದ ಸಿಂಗಲ್ ನಾರಾಯಣಸ್ವಾಮಿ ಒಬ್ಬರು ಬಿಟ್ಟರೆ ಎಲ್ಲ ನಿರ್ದೇಶಕರು ಕೂಡ ಅದಕ್ಕೆ ಒಕ್ಕೂಟದ ನಿರ್ದೇಶಕರು ಕೂಡ ಸಮ್ಮತ ಕೊಟ್ಟರು. ಮತ್ತೆ ಕೆಳಗಡೆ ಇದ್ದಂಥ ಅಧ್ಯಕ್ಷರು ಕೂಡ ಸಮ್ಮತ ಕೊಟ್ಟರು. ನಮ್ಮ ನಾರಾಯಣ ಸ್ವಾಮಿ ಅವರು ಅದಕ್ಕೆ ಡಿಸೆಂಟ್ ಪಡಿಸಿದ್ದಾರೆ. ಓವರ್ ಆಲ್ ಹೇಳ್ಬೇಕಾದ್ರೆ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸರ್ವ ಸದಸ್ಯರ ಸಭೆ ತುಂಬಾ ಚೆನ್ನಾಗಿ ಚರ್ಚೆ ಆಯಿತು. ಮತ್ತು ನಮ್ಮ ಆಡಳಿತ ಮಂಡಳಿ ಐದು ವರ್ಷ ಮಾಡಿದಂಥ ಕೆಲಸಗಳನ್ನು ಇನ್ನುವರೆಗೂ ಕೂಡ ತುಂಬಾ ಆಡಳಿತ ಮಂಡಳಿ ಆಡಳಿತ ಕೊಟ್ಟಂಥದ್ದನ್ನ ಖುಷಿ ಪಟ್ಟಿದ್ದಾರೆ, ಸಹಕಾರ ಕೊಟ್ಟರು ಇವತ್ತು ಸಭೆಯಲ್ಲಿ. ಅದ್ರ ಜೊತೆಗೆ ಇನ್ನು ಕೆಲವು ಅಧ್ಯಕ್ಷರು ಕೆಲವು ಪ್ರಸ್ತಾವನೆ ಮಾಡಿದರು. ಹಾಲು ಉತ್ಪಾದಕರಿಗೆ ಹಾಲಿನ ದರವನ್ನು ಹೆಚ್ಚಿಗೆ ಕೊಡಬೇಕು, ಮತ್ತೆ ಹಾಲು ಉತ್ಪಾದಕರು ಕೊಡಂತ ಯೋಜನೆ ಕಾರ್ಯಕ್ರಮಗಳಿದೆ ಅದೆಲ್ಲ ಇನ್ನೂ ಹೆಚ್ಚಿಗೆ ಮಾಡಿಕೊಡ್ಬೇಕು ಅಂತ ಮಾಡಿದ್ರು. ಅದು ಕೂಡ ಒಳ್ಳೆ ಸಲಹೆಗಳಿತ್ತು. ಅದು ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಂತೀವಿ ಅಂತ ಕೂಡ ಹೇಳಿದ್ರು. ಆ ಜೊತೆಗೆ ಇನ್ನೂ ಒಂದು ವಿಷಯ ಬಂದು ಈ ಕ್ಯಾಟಲ್ ಫೀಡ್ ಏನು ಏನದು ಪ್ಲಾಂಟು ಅಲ್ಲ ರೀ,
ಪಶು ಆಹಾರ.
ಪಶು ಆಹಾರ ಘಟಕ, ಪಶು ಆಹಾರ ಘಟಕ ಅದು ನಾವು ಎರಡು ಜಿಲ್ಲೆಯವರು ಜೊತೆಲಿದ್ದಾಗ ನಮ್ಮ ಎರಡು ಜಿಲ್ಲೆಯ ಜೊತೆಲಿದ್ದಂಥ ಒಕ್ಕೂಟ ನಾವೇ ಸ್ವಂತ ಒಂದು ಪಶು ಆಹಾರ ಘಟಕವನ್ನು ಮಾಡಬೇಕು ಅಂತೇಳಿ ಸಾದಿಲೆ ಹತ್ರ ನಾವು ಇಪ್ಪತ್ತು, ಆದರೆ ಕೆ ಎಮ್ ಎಫ್ ನಾವೇ ಮಾಡ್ತೀವಿ ಅಂತಂದಾಗ ಇನ್ನು ಅವ್ರು ಮಾಡಿದ್ರು ಒಂದೇ ನಾವು ಮಾಡಿದ್ರು ಒಂದೇ, ನೀವೇ ಮಾಡಿ ಅಂತೇಳಿ ಲ್ಯಾಂಡ್ ಕೊಟ್ಟಿದ್ವಿ, ಜಮೀನು ಕೊಟ್ಟಿದ್ವಿ ಅವರಿಗೆ. ಆದರೆ ಕೆ ಎಮ್ ಎಫ್ ಅವತ್ತು ಏನು ಮಾಡಿದ್ರು, ನಮ್ಮ ಗಮನಕ್ಕೆ ತರದೇನೆ ಪಿ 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 ಮಾಡಲು ಕೊಟ್ಬಿಟ್ರು. ಆಮೇಲೆ ಕೆ ಎಮ್ ಎಫ್ ತೀರ್ಮಾನ ತಗೊಂಡಾಗ ನಾವು ಅದಕ್ಕೆ ವಿರೋಧ ಮಾಡೋದು ಸರಿ ಇಲ್ಲ, ಆಗ್ಲೇ ಬಿಡಿ ಅಂತ ನಾವು ಸುಮ್ಮನೆ ಇದ್ಬಿಟ್ಟಿದ್ವಿ ನಾವು. ಆದರೆ ಅಲ್ಲಿಂದ ಬರುವಂಥವ್ರು ಸಾದಲಿ ಆ ಘಟಕದಿಂದ ಬರೋಂಥವ್ರು ಇವತ್ತು ಒಳ್ಳೆ ಕ್ವಾಲಿಟಿ ಬರ್ತಾ ಇಲ್ಲ, ಎಲ್ಲ ಕಡೆ ಕೂಡ ಕೆಮಿಕಲ್ಸ್ ಆಗ್ತಾ ಇದೆ.
ಅದು ನಾ ಇವತ್ತು ಕೂಡ ನಮ್ಮ ಜನರಲ್ ಬಾಡಿಯಲ್ಲಿ ಸುಮಾರು ಜನ ಅಧ್ಯಕ್ಷರು ಪ್ರಸ್ತಾಪ ಮಾಡಿದ್ರು. ನಾನು ನಿನ್ನೆ ಕೆ ಎಮ್ ಎಫ್ ಜನರಲ್ ಬಾಡಿಯಲ್ಲಿ ನಾನೇ ಭಾಗವಹಿಸಿದ್ದೆ. ಅಲ್ಲೂ ಕೂಡ ನಾನು ಇದು ಪ್ರಸ್ತಾಪ ಮಾಡಿದ್ದೀನಿ. ಏನು ಸಾಧನೆಯಿಂದ ನಮಗೆ ಕ್ಯಾಟಲ್ ಫೀಡ್ ಸಪ್ಲೈ ಆಗ್ತಾ ಇದೆ, ಅದು ಗುಣಮಟ್ಟ ಇಲ್ಲ ಅಂತ ಕಂಪ್ಲೇಂಟ್ಸ್ ಇದೆ. ನೀವು ಪಿ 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 ಮಾಡಲು ಕೊಟ್ಬಿಟ್ಟು ಗುಣಮಟ್ಟ ಇಲ್ಲ, ಅದರಿಂದ ಅದು ಸರಿ ಮಾಡಬೇಕು ಒಂದು ಕಡೆ. ಇನ್ನೊಂದು ಕಡೆ ನಾನು ಕೋಲಾರ ಒಕ್ಕೂಟಕ್ಕೆ ಸಪ್ರೇಟ್ ಪ್ಲಾಂಟನ್ನು ಮಾಡ್ಕೊತೀನಿ. ಏನು ಪ್ಲಾಂಟನ್ನು ನಾನೇ ಮಾಡ್ಕೊಳ್ತೀನಿ, ನಾವೇ ಮಾಡ್ಕೊತೀವಿ, ಅದಕ್ಕೆ ನಮಗೆ ಕೆ ಎಮ್ ಎಫ್ ಇಂದ ನೀವು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಕೂಡ ನಾನು ಪ್ರಸ್ತಾಪ ಮಾಡಿದ್ದೀನಿ. ಅದು ರೆಕಾರ್ಡ್ ಆಗಿದೆ. ಇವತ್ತು ನಾನು ಸಭೆಯಲ್ಲಿ, ನಮ್ಮ ಸಭೆಯಲ್ಲಿ ಹೇಳಿದ್ದೀನಿ, ನಮ್ಮ ಒಕ್ಕೂಟದಿಂದಾನೇ ಮುಂದಿನ ವರ್ಷದ ಒಳಗಡೆ ನಮ್ಮ ಆಡಳಿತ ಮಂಡಳಿ ಮುಂದೆ ತಂದು ವಿಷಯ ಪಶು ಆಹಾರ ಘಟಕವನ್ನ ನಾವೇ ಮಾಡಬೇಕು, ಗುಣಮಟ್ಟದ ಕೊಡಬೇಕು, ಮತ್ತೆ ಕಡಿಮೆ ರೇಟ್ ಕೊಡಬೇಕು ಅನ್ನೋದು ಕೂಡ ನಾನಿವತ್ತು ಪ್ರಸ್ತಾಪ ಮಾಡಿದ್ದೀನಿ.
ಅದೇ ಜಾಗದಲ್ಲಿ ಸರ್, ಬೇರೆ ಕಡೆ.
ಎಲ್ಲ ಬೇರೆ ಕಡೆ ಇದೆ, ಜಮೀನಿದೆ. ಈಗ ಜಮೀನು ನಮ್ಗೆ ಹತ್ತು ಎಕರೆ ಶ್ರೀನಿವಾಸಪುರದಲ್ಲಿ ಮೊದಲೇ ಕೊಟ್ಟಿದ್ದಾರೆ. ಅದೇ ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಆ ಪಳಸು ಸೋಮನಹಳ್ಳಿ ಅಂತ ಸುಮಾರು ಹನ್ನೆರಡು ಎಕರೆ ಹನ್ನೊಂದು ಎಕರೆ ಏನೋ ಕೊಟ್ಟಿದ್ದಾರೆ.
ಪಂಚಮಾಪಲ್ಲಿ.
ನಾವು ಕಾಂಪೌಂಡ್ ಹಾಕೊಂಡು ಇಟ್ಕೊಂಡಿದ್ದೀವಿ. ನಾವು ಅದರಲ್ಲಿ ನಾವು ಮಾಡಬೇಕು ಅಂತೇಳಿ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ಕೆ ಎಮ್ ಎಫ್ ಅಲ್ಲಿ ನೀವು ಕ್ಲಿಯರೆನ್ಸ್ ಕೊಡಬೇಕು ಅಂತ. ಇದು ಆಡಳಿತ ಮಂಡಳಿ ಮುಂದೆ ತರ್ತೀನಿ. ಆಡಳಿತ ಮಂಡಳಿ ತೀರ್ಮಾನ ತಗೊಂಡು ಇವತ್ತೇನು ಎಮ್ ಕೆ ಗೋಲ್ಡನ್ ಡೈರಿ ಮಾಡಿರೋ ಕೀರ್ತಿ ನಮಗಿದೆ. ಕೋಲಾರ ಒಕ್ಕೂಟ ಸೋಲಾರ್ ಪ್ಲಾಂಟ್ ಈ ದೇಶದಲ್ಲಿ ಮಿಲ್ಕ್ ಯೂನಿಯನ್ ಫಸ್ಟ್ ಟೈಮ್ ಹನ್ನೆರಡು ಮೆಗಾವ್ಯಾಟ್ಸ್ ಸೋಲಾರ್ ಪ್ಲಾಂಟ್ ಮಾಡಿದ್ರಿಂದ ಇವತ್ತು ಕಡಿಮೆ ಅಂದ್ರೂ ಕೂಡ ನಮ್ಗೆ ಒಂದೂವರೆ ಕೋಟಿ ರೂಪಾಯಿ ಉಳಿತಾಯ ಆಗ್ತಾ ಇದೆ. ನಮಗೆ ಇವತ್ತು ಏನು ನಮ್ಮ ಪ್ಲಾಂಟಿಗೆ ಎರಡು ತಿಂಗಳಿಂದ ಜೀರೋ ಬಿಲ್ ಬರ್ತಾ ಇದೆ. ಇನ್ನೂ ಕಾರ ನಮಗೆ ಪವರ್ ಹೆಚ್ಚಿಗೆ ಇರೋದ್ರಿಂದ ನಾನು ಎಲ್ಲ ಬಿ ಎಮ್ ಸಿಗಳು ನಮ್ಮ ಜಿಲ್ಲೆಯಲ್ಲಿರುವಂಥ ಬಿ ಎಮ್ ಸಿಗಳಿಗೆ ಈ ಕರೆಂಟನ್ನು ಕೊಡಬೇಕು, ಪವರನ್ನು ಅವ್ರು ಕೊಡಬೇಕು ಅಂತ ಕೂಡ ಆಡಳಿತ ಮಂಡಳಿಯಲ್ಲಿ ಈಗಾಗಲೇ ತೀರ್ಮಾನ ತಗೊಂಡಿದ್ದೀವಿ. ನನ್ನ ಪ್ರಕಾರ ನಾ ಬಿ ಎಮ್ ಸಿ ಕೊಡಂಥದ್ದು ಮತ್ತು ನಮ್ಮ ಪ್ಲಾಂಟ್ ಸೇರ್ಕೊಂಡ್ರೆ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಒಂದು ತಿಂಗಳು ಉಳಿತಾಯ ಆಗುತ್ತೆ. ಆಮೇಲೆ M E K golden dairy ಆಗಿದೆ, ಎಂಬತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಐದಾರು ತಿಂಗಳಲ್ಲಿ ಅದು ಕೂಡ ಫೈನಲ್ ಆಗ್ಬಿಡ್ತದೆ. ಅದ್ರ ಜೊತೆಗೆ ನಾವು ಅದು ಇದು ನಾವು ಪ್ಲಾಂಟ್ ಏನ್ ಪ್ಲಾಂಟು ಪಶು ಆಹಾರ ಘಟಕ ಮಾಡಿದ್ರೆ ಒಂದು ತಿಂಗಳಿಗೆ ನಮಗೆ ಒಂದು ನೂರು ಕೋಟಿ ರೂಪಾಯಿ ಪಶು ಆಹಾರವನ್ನು ಖರೀದಿ ಮಾಡ್ತಾ ಇದ್ದೀವಿ ನಾವು.
ಪಶು ಆಹಾರ
ಎಷ್ಟು? ಒಂದು ಸುಮಾರು ನೂರು ಕೋಟಿ
ನೂರು ಕೋಟಿ, ಮೂರು ಸಾವಿರದ ಐನೂರು ಟನ್.
ವಾರ್ಷಿಕ.
ಅಲ್ಲ, ತಿಂಗಳಿಗೆ
ತಿಂಗಳಿಗೆ
ತಿಂಗಳಿಗೆ ತಿಂಗಳಿಗೆ
ತಿಂಗಳಿಗೆ ಸುಮಾರು ನೂರು ಕೋಟಿ ರೂಪಾಯಿ ಪಶು ಆಹಾರ ಪಶು ಆಹಾರವನ್ನು ಖರೀದಿ ಮಾಡ್ತಾ ಇದೀವಿ ನಾವು. ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆಯಾ? ಎಲ್ಲ ನಾಗೇಶ?
ಅಲ್ಲ, ಮೂರುವರೆ ಸಾವಿರ ಟನ್ನು.
ಹೌದಪ್ಪ, ನೀನು ಹೇಳಕ್ ಬರಲ್ಲ ನಿಂಗೆ. ಏ ಎಂ ಡಿ ಕರೆ ನಾಗೇಶ್ ಕರೆ ಹೇಳಿ. ನಮಗೆ ಪಶು ಆಹಾರಕ್ಕೆ ಏ ಅವ್ರ ಕರೆ ಬೇಗನೆ ಹೇಳಿ ಮಾಡಿ ನಮ್ಮ ಅಧಿಕಾರಿಗಳ ಹತ್ರ ಒಂದು ನೂರು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಆಗ್ತದೆ. ಹನ್ನೆರಡು ತಿಂಗಳಿಗೆ ಎಷ್ಟಾಗ್ತದೆ?
ಸಾವಿರದ ಇನ್ನೂರು
ಹಾ,
ಸಾವಿರದ
ಸಾವಿರದ ಸಾವಿರದ ಇನ್ನೂರು ಕೋಟಿ.
ಸಾವಿರದ ಇನ್ನೂರು ಒಂದು ಸಾವಿರದ ಇನ್ನೂರು ಕೋಟಿ.
ಕರೆಕ್ಟ್ ಏನಪ್ಪ? ನೂರು ಕೋಟಿ ಕರೆಕ್ಟ್ ಇದೆಯಾ?
ಹೌದೌದು, ಮೂರ್ ಸಾವಿರದ ಐನೂರು ಟನ್ ಇಂದ ಮೂರ್ ಸಾವಿರದ ನಾಲ್ಕು ಸಾವಿರವರೆಗೂ ನಾವು ಯೂಸ್ ಮಾಡ್ತೀವಿ ಸರ್.
ನಾಲ್ಕು ಸಾವಿರ ಅಂದ್ರೆ ಎಷ್ಟಾಯ್ತು? ಅವ್ರು ಲೆಕ್ಕ ಹಾಕ್ತಿದ್ದಾರೆ.
ಒಂದು ಟನ್ಗೆ ಇಪ್ಪತ್ತು ಸಾವಿರ. ಹೌದೌದು.
ಐವತ್ತೆರಡು ಲಕ್ಷ.
ಸುಮಾರು ನೂರು ಕೋಟಿ ನಮ್ಮ ಅಧಿಕಾರಿಗಳು ಕೊಟ್ಟರು ಲೆಕ್ಕ. ನಾವು ಪ್ಲಾಂಟ್ ಮಾಡ್ಕೊಂಡ್ರೆ ಗುಣಮಟ್ಟ ಕೊಡ್ಬೋದು, ರೇಟ್ ಕಡಿಮೆ ಕೊಡ್ಬೋದು, ನಮ್ಮದೇ ಪ್ಲಾಂಟ್ ಸ್ವಂತ ಆಗಿರ್ತದೆ. ಇವತ್ತು ಸೋಲಾರ್ ಪ್ಲಾಂಟ್ ಹೆಂಗ್ ಮಾಡ್ಕೊಂಡಿದ್ವಿ, ಅದರಿಂದ ಲಾಭ ಎಷ್ಟು ಬರ್ತಾ ಇದೆ. ಇವತ್ತು ಕೆ ಎಮ್ ಎಫ್ ಅಲ್ಲಿ ಕೆ ಎಮ್ ಎಫ್ ಲಾಭ ಏನಿದೆ, ಟೋಟಲ್ ಲಾಭ, ಅದರಲ್ಲಿ ಒಂದು
ವರ್ಷಕ್ಕೆ ನೂರು ನೂರು ಕೋಟಿ.
ಒಂದು ವರ್ಷಕ್ಕೆ ನೂರು ಎರಡು ಕೋಟಿ ವರ್ಷಕ್ಕೆ ಎರಡು ಮೂರು ಎರಡು ಖರೀದಿ ಖರೀದಿ ಹೌದೌದು.
ಏನು ಒಂದು ವರ್ಷಕ್ಕೆ ನೂರೆರಡು ಕೋಟಿ, ಸಾರಿ ತಿಂಗಳಿಗೆಲ್ಲ, ಒಂದು ವರ್ಷಕ್ಕೆ ವರ್ಷಕ್ಕೆ ನೂರು ಚಿಲ್ಲರೆ ಕೋಟಿ ಆಗ್ತದೆ.
ಒಂದು ವರ್ಷಕ್ಕೆ
ಸಾರಿ, ಅವಾಗಲೇ ನಾನು ಅದಕ್ಕೆ
ತಿಂಗಳಿಗೆ.
ಅದರಿಂದ ನೂರು ಕೋಟಿ ಮೇಲೆ ಹೆಚ್ಚಿಗೆ ಆಗೋದ್ರಿಂದ ವರ್ಷಕ್ಕೆ ಆ ಪ್ರಾಪ್ ಇದು ನಮ್ಮ ಆ ಪ್ರಾಜೆಕ್ಟ್ ಎಲ್ಲ ಸೇರಿದ್ರು ಕೂಡ ನನ್ನ ಪ್ರಕಾರ ಒಂದು ನೂರು ಕೋಟಿ ಒಳಗಡೆ ಆಗ್ತದೆ. ನಮ್ಮ ಸ್ವಂತ ಪ್ಲಾಟ್ ಆಗ್ತದೆ, ಗುಣಮಟ್ಟ ಕೊಡ್ಬೋದು, ಕ್ವಾಲಿಟಿ ಕೊಡ್ಬೋದು. ಇದು ನಮ್ಮ ಆಡಳಿತ ಮಂಡಳಿ ಮುಂದೆ ತಗೊಂಡಂಥದ್ದು ತೀರ್ಮಾನ ತಗೊಂತೀವಿ. ಮುಂದಿನ ದಿನಗಳಲ್ಲಿ ಹೊಸದಾಗಿ ಆಡಳಿತ ಮಂಡಳಿ ಬಂದಿದೆ. ಹಾಲು ಉತ್ಪಾದಕರ ಪರವಾಗಿ ಈ ಒಕ್ಕೂಟದ ಒಂದು ಡೆವಲಪ್ಮೆಂಟ್ಸ್ಗೆ ನಮ್ಮ ಆಡಳಿತ ಮಂಡಳಿ ನಾವು ಕೆಲಸ ಮಾಡ್ತೀವಿ ಅಂತೇಳಿ ಇವತ್ತು ಸಭೆಯಲ್ಲಿ ಹೇಳಿದ್ದೀನಿ. ತುಂಬ ಎಲ್ಲರೂ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಅಧ್ಯಕ್ಷರುಗಳು ನಂಗೆ ಸಹಕಾರ ಕೊಟ್ಟಿದ್ದಾರೆ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ರಾಘವೇಂದ್ರ ಯತ್ನಾಳ್ ಇದ್ರು ಶಾಸಕರು, ಯತ್ನಾಳ್ ಯತ್ನಾಳ,
ಇಟ್ನಾಳ್.
ಇಟ್ನಾಳ.
ಆಮೇಲೆ ನಮ್ಮ ವೆಂಕಟೇಶ್ ವೆಂಕಟೇಶ್ ಕೂಡ ಇದ್ರು ಪಾವಗಡ ಎಮ್ ಎಲ್ ಎ ಅವರು ಡೈರೆಕ್ಟರ್ಗಳು, ಅಧ್ಯಕ್ಷರು ಮಿಲ್ಕ್ ಯೂನಿಯನ್. ನಿನ್ನೆ ಸಭೆಯಲ್ಲಿ ಮಾಡಬಹುದು ಅಂತೇಳಿ ಅವರ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಕೆ ಎಮ್ ಎಫ್ ನಾನು ಕ್ಲಿಯರೆನ್ಸ್ ತಗೊಂತೀನಿ, ಕೆ ಎಮ್ ಎಫ್ ಇಂದ ಕ್ಲಿಯರೆನ್ಸ್ ತಗೊಂಡ್ಮೇಲೆ ನಾನು ಪ್ರಸ್ತಾವನೆ ಆಗಿದೆ, ಅದು ಕೂಡ ಮಾಡಬೇಕು ಅಂತ ನಾನು ಸಭೆಗೆ ಹೇಳಿದ್ದೀನಿ. ನಾನು
ಪಶು ಆಹಾರ ಘಟಕದಿಂದ ಎಷ್ಟು ಉಳಿತಾಯ ಆಗುತ್ತೆ ಒಕ್ಕೂಟಕ್ಕೆ?
ಸರ್, ತಮ್ಮಲ್ಲಿ ಒಂದು ಪ್ರಶ್ನೆ.
ಅಲ್ಲ, ನನಗೆ ಉಳಿತಾಯ ಆಗೇ ಆಗ್ತದೆ.
ಜಾಸ್ತಿ ಜಾಸ್ತಿ ಆಯ್ತು.
ಇವತ್ತು ಕೆ ಎಮ್ ಎಫ್
ಇಪ್ಪತ್ತು ಇಪ್ಪತ್ತೈದು ನಿಮಿಷ.
ಇಪ್ಪತ್ತೈದು ನಿಮಿಷ ಆಗಿದೆ.
ಸುಮಾರು ನೂರ ಎಂಬತ್ತೈದು ಕೋಟಿ ರೂಪಾಯಿ ಲಾಭದಲ್ಲಿದೆ ಕೆ ಎಂ ಎಫ್. ನೂರ ಎಂಬತ್ತೈದು ಕೋಟಿ ರೂಪಾಯಿ ಈ ವರ್ಷ ಲಾಭ ಇದೆ K M F K M F ಅದರಲ್ಲಿ ನೂರ ಇಪ್ಪತ್ತು ಕೋಟಿ ಬರೀ ಪಶು ಆಹಾರ ಘಟಕಗಳಿಂದ ಲಾಭ ಬಂದಿದೆ. ಕರೆಕ್ಟ್ ಏನಪ್ಪ? ಹಂಡ್ರೆಡ್ ಪರ್ಸೆಂಟ್ ನನಗೆ ಮಾಹಿತಿ ಇದೆ. K M F total K M F ಲಾಭ ಎಲ್ಲ ತೆಗೆದು ನೂರ ಎಂಬತ್ತೈದು ಕೋಟಿ ಚಿಲ್ಲರೆ. ಅದು ಈ ಪಶು ಆಹಾರ ಘಟಕಗಳೇನಿದೆ, ಪಿ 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 ಮಾಡಲ್ ಮೂರು ನಾಲ್ಕು ಕೊಟ್ಟಿದ್ದಾರೆ ಅದು, ಮತ್ತೆ ಕೆ ಎಂ ಎಫ್ ಸ್ವಂತ ನಡೆಸೋದು ಎಲ್ಲ ಸೇರ್ಕೊಂಡು ಅದರಿಂದ ಲಾಭ ನೂರ ಇಪ್ಪತ್ತು ಕೋಟಿ ಚಿಲ್ಲರೆ ಇದೆ. ಅದರಿಂದ ನಾವು ಮಾಡಿಕೊಂಡ್ರೆ ಲಾಭ ಅನ್ನೋದಕ್ಕಿಂತಲೂ ಒಳ್ಳೆ ಗುಣಮಟ್ಟವನ್ನ, ಇವತ್ತು ಕ್ವಾಲಿಟಿ ಇಲ್ಲ, ಗುಣಮಟ್ಟ ಏನಿಲ್ಲ ಅಂತೇಳಿ ಏನು ಹೇಳ್ತಾ ಇದ್ದಾರೆ, ಅದು ನಮ್ಮ ಮುಖ್ಯವಾಗಿ ಇಂಪಾರ್ಟೆಂಟ್. ನಾವು ಕಾಪಾಡ್ ಕಾಪಾಡ್ಕೊಬೋದು ಮತ್ತೆ ನಮ್ಮ ಒಕ್ಕೂಟಕ್ಕೆ ಕೂಡ ಲಾಭ ಇರುತ್ತೆ.
ಸರ್, ಒಂದೇ ಒಂದು ಪ್ರಶ್ನೆ ಸರ್. ಜಿಲ್ಲಾ ವ್ಯಾಪ್ತಿ ಎಲ್ಲ ತಾಲೂಕುಗಳಲ್ಲಿ ಈ ಒಂದು ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮ್ಯಾಟ್ ವಿಚಾರದಲ್ಲಿ ಸುಮಾರು ಎರಡು ವರ್ಷದಿಂದ ಇಲ್ಲ ಅಂತ ಒಂದು ಕೊರತೆ ಇದೆ.
ಹಾಂ, ಕರೆಕ್ಟ್
ಈ ಒಂದು ಆ ಒಂದು ಮ್ಯಾಟ್ ವಿಚಾರದಲ್ಲಿ ಯಾವ ರೀತಿ ಸಹಕಾರ ಸರ್?
ಕರೆಕ್ಟ್ ಇದೆ. ಇದು ಸುಮಾರು ಜನ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಮ್ಯಾಟು, ಹಾಲು ಕರೆ ಯಂತ್ರ, ಶಾಪ್ ಕಟ್ರು ಇವೆಲ್ಲ ಕೂಡ ಪ್ರಸ್ತಾಪ ಆಗಿದೆ. ಅದನ್ನು ನಾವು ಆಡಳಿತ ಮಂಡಳಿಯಲ್ಲಿ ಇಟ್ಟು ಏನು ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷರು ಪ್ರಸ್ತಾವನೆ ಮಾಡಿದ್ದಾರೆ ಜನರಲ್ ಬಾಡಿಯಲ್ಲಿ. ಅತಿ ಹೆಚ್ಚಿಗೆ ಹೋದ ವರ್ಷ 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 ಏನು ಕೊಡ್ತಾ ಇದೀವಿ, ಎರಡು ವರ್ಷದಲ್ಲಿ ಕೊಟ್ಟು ನಾವು ಆಡಳಿತ ಮಂಡಳಿ ಇದ್ದಾಗ ಕೊಟ್ಟಿದ್ದೀವಿ. ಆಡಳಿತ ಅಧಿಕಾರಿಗಳು ಬಂದಾಗ ತಗೊಂಡಿಲ್ಲ ತೀರ್ಮಾನ. ನಾವು ಹೆಚ್ಚಿಗೆ ಕೊಡಬೇಕು ಅಂತ ಕೂಡ ನಮ್ಮ ಆಡಳಿತ ಮಂಡಳಿಯಲ್ಲಿ ತೀರ್ಮಾನ ತಗೊಂತೀವಿ. ಅದ್ರ ಜೊತೆಗೆ ಈಗಾಗಲೇ ನಾವು ಆಡಳಿತ ಮಂಡಳಿ, ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಫಸ್ಟ್ ಬೋರ್ಡಲ್ಲಿ ಒಂದು ತೀರ್ಮಾನ ತಗೊಂಡಿದ್ದೀವಿ. ನಾವು ವಿಭಜನೆ ಆದ್ಮೇಲೆ ಬರೀ ಆರೂವರೆ ಲಕ್ಷ ಲೀಟರ್ ಹಾಲಿಗೆ ಬಂದ್ಬಿಡ್ತೀವಿ. ನಾವು ಏನಾದ್ರೂ ಮಾಡಿ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಬೇಕಾಗ್ತದೆ. ಏನ್ ಮಾಡಬೇಕು? ಪ್ರತಿ ಊರಲ್ಲಿ ಕೂಡ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮಾಡಬೇಕು. ಒಂದು ಟಾರ್ಗೆಟ್ ನಮ್ಮ ಅಧಿಕಾರಿಗಳು ಕೊಟ್ಟಿದ್ದೀವಿ, ನೀವು ಇಷ್ಟು ದಿನದ ಇಷ್ಟು ದಿನಕ್ಕೆ ಇಷ್ಟು ಸಂಘಗಳನ್ನು ಮಾಡಬೇಕು ಅಂತ. ಈಗಾಗಲೇ ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿರೋದ್ರಿಂದ ನಾವು ಹಾಲು ಉತ್ಪಾದನೆ ಆರೂವರೆ ಲಕ್ಷ ಇದ್ದಿತ್ತು, ಎಂಟು ಲಕ್ಷ ಐದು ಸಾವಿರಕ್ಕೆ ಹೋಗ್ಬಿಟ್ಟಿದ್ವಿ ಮೊನ್ನೆ. ಎಂಟು ಲಕ್ಷ ಐದು ಸಾವಿರ ಲೀಟರ್ಗೂ ರಿಚ್ ಆಗಿದ್ದೀವಿ ನಾವು. ಅದರಿಂದ ನಾವು ಸಂಘಗಳು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಅದೊಂದು ತೀರ್ಮಾನ ತಗೊಂಡಿದ್ದೀವಿ. ಒಂದು ವರ್ಷದಲ್ಲಿ ಹತ್ತು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀವಿ. ಅಧಿಕಾರಿಗಳು ಕೊಟ್ಟಿದ್ದೀವಿ. ಇಂಪ್ರೂವ್ ಆಗ್ತಾ ಇದೆ, ನಂಬಿಕೆ ಇದೆ. ಅದ್ರ ಜೊತೆಗೆ ಹಾಲು ಉತ್ಪಾದನೆ ಮಾಡೋದ್ರ ಜೊತೆಗೆ ಮಾರ್ಕೆಟಿಂಗು ಅಷ್ಟೇ ಇಂಪಾರ್ಟೆಂಟ್ ಇದೆ. ಮಾರ್ಕೆಟಿಂಗ್.